ಸ್ನೇಹಿತರೆ ನಮಸ್ಕಾರ. ನೀವು ಬೇರೆ ರಾಜ್ಯದಲ್ಲಿ ತುಂಬಾ ಕಡಿಮೆಗೆ ಒಂದು ಕಾರ್ ಸಿಗ್ತಾ ಇದೆ ಅಂತ ಅರ್ಜೆಂಟ್ ಮಾಡಿ ತಂದ್ಬಿಡ್ತೀರಿ. ಆದ್ರೆ ಅದನ್ನ ಕರ್ನಾಟಕಕ್ಕೆ ತಂದು ಇಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂತ ಬಂದಾಗ, ಅಯ್ಯೋ ಇಷ್ಟೊಂದು ಟ್ಯಾಕ್ಸ್ ಕಟ್ಟಬೇಕಾ, ಇದ್ರ ಬದಲು ನಾನು ಇಲ್ಲೇ ಕಾರನ್ನ ತಗೋಬೋದಿತ್ತಲ್ಲ, ಟ್ಯಾಕ್ಸ್ ಕಟ್ಟೋ ದುಡ್ಡು ಮತ್ತು ಇಲ್ಲಿ ಕಾರನ್ನ ತಗೊಳ್ಳೋ ದುಡ್ಡು ಇವೆರಡನ್ನ ನೋಡಿದ್ರೆ ಆಲ್ಮೋಸ್ಟ್ ಸೇಮೇ ಬರ್ತಿದ್ಯಲ್ಲ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ, ಮೊದಲು ಬೇರೆ ರಾಜ್ಯದಿಂದ ಕಾರನ್ನ ತೆಗೆಯೋದಕ್ಕಿಂತ ಮುಂಚೆ ಬೇರೆ ರಾಜ್ಯದ ಕಾರ್ಗಳನ್ನ ಕರ್ನಾಟಕಕ್ಕೆ ತಂದ್ರೆ ಇಲ್ಲಿ ಎಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಫಸ್ಟ್ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವೇನಾದ್ರೂ ಬೇರೆ ರಾಜ್ಯದಿಂದ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ತರ್ತಾ ಇದ್ರೆ ಯಾವತ್ತೂ ಕೂಡ ಫಸ್ಟ್ ಓನರ್ ವೆಹಿಕಲ್ ಅನ್ನೇ ತೆಗೆಯೋದಕ್ಕೆ ಪ್ರಿಫರ್ ಮಾಡಿ. ಯಾಕಂತಂದ್ರೆ ನೀವು ಆ ಕಾರನ್ನ ಕರ್ನಾಟಕದಲ್ಲಿ ತಂದು ಬೇರೆಯವರಿಗೆ ಮಾರಬೇಕು ಅಂತ ಅನ್ಸಿದ್ರು ಕೂಡ ಒಳ್ಳೆ ವ್ಯಾಲ್ಯೂವೇ ನಿಮಗೆ ಸಿಗುತ್ತೆ. ಇಲ್ಲ ಅಂತಂದ್ರೆ ನೀವು ಅಲ್ಲಿ ಸೆಕೆಂಡ್ ಓನರು, ಥರ್ಡ್ ಓನರು ಏನಾದ್ರು ದಿಲ್ಲಿ ಗಾಡಿನ ಅಥವಾ ಇನ್ಯಾವುದೇ ನಾರ್ತ್ ಗಾಡಿಯನ್ನ ತಗೊಂಡ್ರೆ ನಿಮಗೆ ಅದರ ರೀಸೇಲ್ ವ್ಯಾಲ್ಯೂ ಇನ್ನೂ ಕೂಡ ಕಡಿಮೆ ಆಗುತ್ತೆ. ನೀವು ಗಾಡಿಯನ್ನ ತಗೊಂಡಾದ್ಮೇಲೆ ಆ ಗಾಡಿಗೆ NOC ತಗೋಬೇಕು. ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ. ಇದನ್ನ ತಗೊಂಡ್ರೆ ನೀವು ಕರ್ನಾಟಕದಲ್ಲಿ ಆಲ್ಮೋಸ್ಟ್ 11 ಮಂತ್ ಯಾವುದೇ ರೀತಿಯಾದಂತ ಟ್ಯಾಕ್ಸ್ ಕಟ್ಟದೇನೆ ಓಡಿಸ್ಬೋದು. ಇದನ್ನ ನೀವು ನಿಮ್ಮ ಹತ್ರ ಇರೋ RTOಗೆ ನಿಮ್ಮ ಹೆಸರಿನಲ್ಲಿ ತಗೊಳ್ಳಿ. ನೀವೇನಾದ್ರೂ ಗಾಡಿಯನ್ನ ನೀವೇ ಓಡಿಸೋದಾದ್ರೆ, ಅಕಸ್ಮಾತ್ ನೀವು ಬೇರೆಯವ್ರಿಗೆ ಏನಾದ್ರು ತಂದ್ಕೊಡ್ತಿದ್ದೀರಾ ಅಂದ್ರೆ ಆ ಗಾಡಿಯ ಫಸ್ಟ್ ಓನರ್ ಯಾರಿರ್ತಾರೋ ಅವರ ಹೆಸರಿನಲ್ಲಿ ತರ್ಸ್ಕೊಳ್ಳಿ. ಯಾಕಂತಂದ್ರೆ ನೀವು ಆ ಗಾಡಿಯನ್ನ ಬೇರೆಯವರಿಗೆ ಮಾರ್ಬೇಕು ಅಂತಿದ್ರೆ ನಿಮ್ಮ ಗಾಡಿಗೆ NOC ತಗೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಆಲ್ರೆಡಿ ಫಸ್ಟ್ ಓನರ್ ಗಾಡಿ ನಿಮ್ಮ ಹೆಸರಿಗೆ ಬರುವಾಗ ಸೆಕೆಂಡ್ ಓನರ್ ಆಗುತ್ತೆ. ಆಮೇಲೆ ಪುನಃ ನೀವು ಅದನ್ನ ಬೇರೆಯವ್ರಿಗೆ ಮಾರ್ಬೇಕು ಅಂದಾಗ ಅವರಿಗೆ ಅದು ಥರ್ಡ್ ಓನರ್ ಗಾಡಿಯಾಗಿ ಹೋಗುತ್ತೆ. ಸೊ ಪ್ರೈಸ್ ಡಿಫ್ರೆನ್ಸಸ್ ಆಗುತ್ತೆ. ಅದಕ್ಕಾಗಿ ನೀವು ಬೇರೆಯವರಿಗೆ ತರ್ಸ್ಕೊಳ್ತಿದ್ದೀರಿ ಅಂತಂದ್ರೆ ಆ ಫಸ್ಟ್ ಓನರ್ನ ಹೆಸರಿನಲ್ಲಿ NOC ಅನ್ನು ತಗೊಳ್ಳಿ. ಅಕಸ್ಮಾತ್ ನೀವೇನಾದ್ರೂ ವೆಹಿಕಲ್ನ ನಿಮಿಗೋಸ್ಕರ ತಗೊಳ್ತಾ ಇದ್ರೆ ನಿಮ್ಮ ಹೆಸರಿನಲ್ಲಿ NOC ತಗೊಳ್ಳಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸ್ನೇಹಿತರೆ, ನೀವು ಬೇರೆ ರಾಜ್ಯದಿಂದ ಕಾರ್ಗಳನ್ನ ಬೈ ಮಾಡಿ ಆದ್ಮೇಲೆ ಆ ಗಾಡಿಯ ಓನರ್ ಇರ್ಬೋದು ಅಥವಾ ಯಾರಾದ್ರೂ ಡೀಲರ್ಸ್, ನೀವು ಒಮ್ಮೆ ಹಣ ಕೊಟ್ಟ ಮೇಲೆ ಮಾತ್ರ NOCಗೆ ಅಪ್ಲೈ ಮಾಡ್ತಾರೆ. NOCಗೆ ಅಪ್ಲೈ ಮಾಡಿ ಆದ್ಮೇಲೆ ಆ NOC ಬರೋದಕ್ಕೇನೆ ನಿಮ್ಗೆ 15ರಿಂದ 1 ತಿಂಗಳಾಗುತ್ತೆ. ಒಂದ್ಸಲಿ NOC form ನಿಮ್ಮ ಕೈಗೆ ಸಿಕ್ಕಿದ್ಮೇಲೆ ಅದನ್ನ ಕರ್ನಾಟಕದಲ್ಲಿ ಅಂದ್ರೆ ಯಾವ RTOಗೆ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತೀರೋ ಆ RTOಗೆ ಹೋಗಿ ಕೊಡ್ಬೇಕು. ನಿಮ್ಗೇನಾದ್ರೂ ಆಫೀಸ್ಗಳಿಗೆ ಓಡಾಡೋದು ಕಷ್ಟ ಅಂತ ಅನ್ಸಿದ್ರೆ ನೀವು ಅದಕ್ಕೆ ತಕ್ಕಂತೆ ಏಜೆನ್ಸಿಗಳಿರ್ತಾರೆ, ಅವ್ರಿಗೆ ಕೊಡ್ಬೋದು. ಆಮೇಲೆ ನೀವು NOC ಫಾರ್ಮ್ನ ಜೊತೆಗೆ ಇನ್ವಾಯ್ಸ್ ಅನ್ನ ಕೂಡ ಕೊಡಬೇಕು. ಸೆಕೆಂಡ್ ಹ್ಯಾಂಡ್ ಶೋರೂಮ್ ನಲ್ಲಿ ನೀವು ಕೊಟ್ಟ ಬೆಲೆಗೆ ಸಿಗೋ ಇನ್ವಾಯ್ಸ್ ಅಲ್ಲ, ಗಾಡಿಯ ಎಕ್ಸ್ ಶೋರೂಮ್ ಪ್ರೈಸ್ ಅನ್ನ ಯಾವ್ದು ಇಂಡಿಕೇಟ್ ಮಾಡ್ತಾ ಇರುತ್ತೋ ಆ ಇನ್ವಾಯ್ಸ್ ಅನ್ನ ನೀವು RTOಗೆ ಸಬ್ಮಿಟ್ ಮಾಡಬೇಕು. ಫಸ್ಟ್ ಟೈಮ್ ಗಾಡಿಯನ್ನ ಯಾರು ತಗೊಂಡಿರ್ತಾರೋ ಅವರಿಗೊಂದು ಇನ್ವಾಯ್ಸ್ ಅನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಗಾಡಿಯ ಎಕ್ಸ್ ಶೋರೂಮ್ ಬೆಲೆ ಮೆನ್ಷನ್ ಆಗಿರುತ್ತೆ. ಸೊ ಆ ಇನ್ವಾಯ್ಸ್ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ನೀವು ಏಜೆನ್ಸಿಗೆ ಹೇಳಿದ್ರೆ ಅವರು RTOಗೆ ಹೋಗಿ ಚೆಕ್ ಮಾಡ್ತಾರೆ. ಆಮೇಲೆ ಆ ಇನ್ವಾಯ್ಸ್ ನಲ್ಲಿ ಎಷ್ಟು ಬೆಲೆ ಇರುತ್ತೋ ಅದರ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಒಂದು ವೆಹಿಕಲ್ಗೆ ಎಷ್ಟು ಏಜ್ ಆಗಿದೆ ಅಂತ ಅಂದ್ರೆ ಮಾಡೆಲ್ ಕಡಿಮೆ ಇದ್ದಷ್ಟು ಟ್ಯಾಕ್ಸ್ ಕಡಿಮೆ ಇರುತ್ತೆ. ಆಮೇಲೆ ಆ ಇನ್ವಾಯ್ಸ್ ನಲ್ಲಿ ಎಷ್ಟು ಬೆಲೆ ಇರುತ್ತೋ ಅದರ ಮೇಲೆ ಟ್ಯಾಕ್ಸ್ ಎಷ್ಟು ಅಂತ ಟ್ಯಾಕ್ಸ್ ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಆಗುತ್ತೆ.
ನಾರ್ಮಲ್ ಆಗಿ ಒಂದೇ ಒಂದು ವಿಷಯದ ಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗಲ್ಲ, ಸುಮಾರು ವಿಷಯದ ಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಅದು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ಗೆ ಒಂದು ವೆಹಿಕಲ್ಗೆ ಎಷ್ಟು ಏಜ್ ಆಗಿದೆ ಅಂತ, ಅಂದ್ರೆ ಮಾಡೆಲ್ ಕಡಿಮೆ ಇದ್ದಷ್ಟು ಟ್ಯಾಕ್ಸ್ ಕಡಿಮೆ ಇರುತ್ತೆ. ನೀವೇನಾದ್ರೂ 2015ನೇ ಮಾಡೆಲಿನ ಒಂದು ಗಾಡಿ ತೆಗೆದ್ರೆ ನಿಮ್ಗೊಂದು ಲೆವೆಲ್ಗೆ ಆಲ್ಮೋಸ್ಟ್ ಒಂದು 69%ನಷ್ಟು ಟ್ಯಾಕ್ಸ್ ಕಟ್ಟಕ್ಕಿರುತ್ತೆ. ಅದೇ ನೀವು 2020ನೇ ಮಾಡೆಲ್ನ ಗಾಡಿ ಏನಾದ್ರು ತೆಗಿತಾ ಇದ್ರೆ ಅದಕ್ಕೆ 89%ನಷ್ಟು ಟ್ಯಾಕ್ಸ್ ಅನ್ನ ಕಟ್ಟೋದಕ್ಕಿರುತ್ತೆ. ಆಮೇಲೆ ವೆಹಿಕಲ್ನ ಎಕ್ಸ್ ಶೋರೂಮ್ ಬೆಲೆ, ಅಂದ್ರೆ ಎಕ್ಸ್ ಶೋರೂಮ್ ಪ್ರೈಸ್ ಕಡಿಮೆ ಇದ್ದಷ್ಟು ನಿಮಗೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ, ಎಕ್ಸ್ ಶೋರೂಮ್ನ ಪ್ರೈಸ್ ಜಾಸ್ತಿ ಇದ್ದಷ್ಟು ಟ್ಯಾಕ್ಸ್ ಜಾಸ್ತಿನೇ ಆಗುತ್ತೆ. ಇದು ಎರಡನೇ ಥಿಂಗ್. ನಂತರ ಕಾರು ಡೀಸೆಲ್ ಅಥವಾ ಪೆಟ್ರೋಲ್ ಕಾರ ಅಂತ ಡಿಫ್ರೆನ್ಶಿಯೇಟ್ ಮಾಡಿ ಅದರ ಆಧಾರದ ಮೇಲೆ ಕೂಡ ಟ್ಯಾಕ್ಸ್ ಅನ್ನ ಡಿಸೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಸೀಟಿಂಗ್ ಕೆಪಾಸಿಟಿ, ಜಾಸ್ತಿ ಸೀಟ್ನ ಗಾಡಿ ಏನಾದ್ರು ತೆಗೆದ್ರೆ, ಅಂದ್ರೆ 7 ಸೀಟರ್ ಗಾಡಿ ತಗೊಂಡ್ರೆ ನಿಮ್ಗೆ ಜಾಸ್ತಿ ಟ್ಯಾಕ್ಸ್ ಇರುತ್ತೆ. ಅದೇ 5 ಸೀಟರ್ ಗಾಡಿ ಏನಾದ್ರು ತಗೊಂಡ್ರೆ ನಿಮಗೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೂ ಇಂಪಾರ್ಟೆಂಟ್ ಹೇಳೋದಾದ್ರೆ ಇಂಜಿನ್ನ CC ಸ್ನೇಹಿತರೆ, ಇದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಜಾಸ್ತಿ CC ಏನಾದರೂ ಇದ್ರೆ ಜಾಸ್ತಿ ಟ್ಯಾಕ್ಸ್ ಬೀಳುತ್ತೆ. ಅದೇ ರೀತಿ ಕಡಿಮೆ CC vehicle, normal ಆಗಿ 1200 CCಗಿಂತ ಕಡಿಮೆ ಇರೋ ವೆಹಿಕಲ್ ಏನಾದರೂ ನೀವು ತಗೊಂಡ್ರೆ ಟ್ಯಾಕ್ಸ್ ಯೂಶಲಿ ಕಡಿಮೆ ಇರುತ್ತೆ. ಕೊನೆಯದಾಗಿ ವೆಹಿಕಲ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ತಾರೆ ಅಂತ, ಫಾರ್ ಎಕ್ಸಾಂಪಲ್ ಅದನ್ನ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾರಾ ಅಥವಾ ಪರ್ಸನಲ್ ಯೂಸ್ಗೆ ಈ ಗಾಡಿಯನ್ನ ತಗೊಳ್ತಿದ್ದಾರಾ ಅಂತ ಈ ಆಧಾರದ ಮೇಲೆ ಕೂಡ ಟ್ಯಾಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಯೂಶಲಿ ಕಮರ್ಷಿಯಲ್ ವೆಹಿಕಲ್ಗಳಿಗೆ ಟ್ಯಾಕ್ಸ್ ಅನ್ನ ಜಾಸ್ತಿನೇ ಹಾಕ್ತಾರೆ. ಸ್ನೇಹಿತರೆ, ಈಗ ನೀವು ಯಾವ್ದಾದ್ರು ಒಂದು ಕಾರನ್ನ ಹೊರಗಡೆ ರಾಜ್ಯದಿಂದ ತರೋದಕ್ಕೆ ನೋಡ್ತಾ ಇದ್ರೆ ಮೊದಲು ಟ್ಯಾಕ್ಸ್ ಎಷ್ಟು ಅಂತ ಚೆಕ್ ಮಾಡ್ಕೊಳ್ಳಿ. ಇದನ್ನ ನೀವೇ ಚೆಕ್ ಮಾಡ್ಕೋಬಹುದು. ಪರಿವಾಹನ್ ಕ್ಯಾಲ್ಕುಲೇಟರ್ ಅಂತ ಒಂದು ಸಾಫ್ಟ್ವೇರ್ ಇದೆ, ಗೂಗಲ್ ನಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ನೀವು ಮೊದಲು ಗಾಡಿ ಡೀಟೇಲ್ಸ್ ಅನ್ನ ಹಾಕ್ಬೇಕಾಗುತ್ತೆ. ತದನಂತರ ಅದು ಆಟೋಮೆಟಿಕ್ ಆಗಿ ಎಷ್ಟು ಟ್ಯಾಕ್ಸ್ ಬರ್ಬೋದು ಅಂತ ಒಂದು ಅಂದಾಜಿಗೆ ಕರ್ನಾಟಕದ ರೋಡ್ ಟ್ಯಾಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಹೇಳುತ್ತೆ. ನೀವು ಅದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಒಂದು 5-10 ಸಾವಿರ ಆ ಕಡೆ ಈ ಕಡೆ ಇರುತ್ತೆ, ಬಟ್ ಅಪ್ರಾಕ್ಸಿಮೇಟ್ಲಿ ಅದು ಹೇಳುತ್ತೆ. ಆಮೇಲೆ ದಿಲ್ಲಿಯಿಂದ ಅಥವಾ ಬೇರೆ ರಾಜ್ಯದಿಂದ ವಾಹನವನ್ನ ತಂದು 30 ದಿನಗಳ ಗಂಟ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಗಾಡಿನ ಓಡಿಸ್ಬೋದು. ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಕಟ್ಟೋ ಅಗತ್ಯನೇ ಇಲ್ಲ. 30ರಿಂದ 11 ತಿಂಗಳು, ಅಂದ್ರೆ 30 ದಿನದಿಂದ 11 ತಿಂಗಳ ಗಂಟ ನೀವು ಬರೀ ಅಡ್ರೆಸ್ ಅನ್ನ ಚೇಂಜ್ ಮಾಡಿಸಿದ್ರೆ ಸಾಕು. ನೀವು ಬೇರೆ ರಾಜ್ಯದಿಂದ ಗಾಡಿಯನ್ನ ತಂದು ಆಲ್ಮೋಸ್ಟ್ ನಿಮ್ಮ ಹತ್ರ 11 ತಿಂಗಳಷ್ಟು ಟೈಮ್ ಇರುತ್ತೆ. ಅಷ್ಟರೊಳಗೆ ನೀವು ಗಾಡಿಯನ್ನ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು. ಇಲ್ಲ ಅಂತಂದ್ರೆ ಪಕ್ಕಾ ಫೈನ್ ಬೀಳುತ್ತೆ. ಆಕ್ಚುಲಿ ನಾನು 11 ತಿಂಗಳು ಅಂತ ಏನು ಹೇಳಿದ್ನೋ ಅಷ್ಟು ಲೇಟಾಗಿ ಟ್ರಾನ್ಸ್ಫರ್ ಮಾಡಿಸ್ಕೋಬಿಡಿ. ಗಾಡಿಯನ್ನ ತಂದು ಒಂದು ಮಂತ್ಗೆನೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ನೋಡಿ. ಯಾಕಂತಂದ್ರೆ ಪ್ರತಿ ಮಂತ್ ಕೂಡ ನಿಮಗೆ ಪೆನಾಲ್ಟಿ ಹಾಕ್ತಾ ಇರ್ತಾರೆ, ಒಂದ್ 2-2 ಸಾವಿರ ಪೆನಾಲ್ಟಿ ಹಾಕ್ತಾರೆ. ನೀವು ಜಾಸ್ತಿ ಡಿಲೇ ಮಾಡಿದಷ್ಟು ಪೆನಾಲ್ಟಿ ಅಮೌಂಟ್ ಜಾಸ್ತಿ ಕಟ್ಟಬೇಕಾಗುತ್ತೆ. ಇನ್ನು ವಾಹನವನ್ನ ರೀ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ನೋಡೋದಾದ್ರೆ, ಫಸ್ಟ್ಗೆ ನೀವು ತಗೊಂಡಿರೋ ವಾಹನದ ಇನ್ವಾಯ್ಸ್, ಅದಾದ್ಮೇಲೆ NOC, ಅದಾದ್ಮೇಲೆ ವಾಹನದ ಹಳೆ RC card ಏನಿರುತ್ತೋ ಅದು ಬೇಕು. ಆಮೇಲೆ ಇನ್ಶೂರೆನ್ಸ್ ಕಾಪಿ ಬೇಕು.
ಆಮೇಲೆ ಇನ್ನೊಂದು ಅಡ್ರೆಸ್ ಪ್ರೂಫ್ ಇದ್ರೆ ಸಾಕು. ಅದಕ್ಕೆ ನೀವು ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID, ಇದು ಯಾವ್ದಾದ್ರೂ ಒಂದನ್ನ ಕೊಟ್ರೆ ಸಾಕು. ಜಸ್ಟ್ ನಿಮ್ಮ ಅಡ್ರೆಸ್ ಅದ್ರಲ್ಲಿದ್ರೆ ಸಾಕು ಸ್ನೇಹಿತರೆ. ಮುಖ್ಯವಾಗಿ ಇದಿಷ್ಟು ಡಾಕ್ಯುಮೆಂಟ್ಸ್ ಬೇಕು. ಇದು ಬಿಟ್ಟು ಬೇರೆ ಏನಾದ್ರೂ ಡಾಕ್ಯುಮೆಂಟ್ಸ್ ಬೇಕು ಅಂತಿದ್ರೆ ಅದನ್ನ ನೀವು ಯಾವ ಏಜೆನ್ಸಿ ಅವ್ರಿಗೆ ಕೊಡ್ತೀರೋ ಅಥವಾ ಯಾರಾದ್ರೂ ಬ್ರೋಕರ್ಸ್ ಇರ್ತಾರಲ್ಲ ಅವ್ರಿಗೆ ಕೊಟ್ರೆ ಅವ್ರು ಏನೇನ್ ಬೇಕು ಅಂತ ಹೇಳ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ, ಅವರಿಗೂ ಹೆಲ್ಪ್ ಆಗಲಿ. ಧನ್ಯವಾದಗಳು. ಜೈ ಹಿಂದ್.